ವಾಸ್ತು ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಬೆನಕಟ್ಟಿ ಪದವಿ ಪೂರ್ವ ಕಾಲೇಜು ವಿಜಯಪುರ ಇದರ ವಿದ್ಯಾರ್ಥಿಗಳ ನೀಟ್ ಜೆಇಇ ತಯಾರಿಯನ್ನ ಬಲಪಡಿಸಲು ಫಿಸಿಕ್ಸ್ ವಾಲಾ ಸಂಸ್ಥೆಯೊಂದಿಗೆ ಕೈಜೋಡಿಸಿದೆ. ದಿನಾಂಕ 30-10-2025 ಕರ್ನಾಟಕದ ಪ್ರಮುಖ ಶಿಕ್ಷಣ ಸಂಸ್ಥೆಯಾದ ಬೆನಕಟ್ಟಿ ಪದವಿ ಪೂರ್ವ ಕಾಲೇಜು ವಿಜಯಪುರ ಪ್ರಮುಖ ಎಡ್ಟೆಕ್ ವೇದಿಕೆಯಾದ ಫಿಸಿಕ್ಸ್ ವಾಲಾ ಸಂಸ್ಥೆಯೊಂದಿಗೆ ಪರಿವರ್ತನಾತ್ಮಕ ಸಹಭಾಗಿತ್ವವನ್ನು ಘೋಷಿಸಿದೆ. ಈ ಸಹಯೋಗದ ಉದ್ದೇಶ ನೀಟ್ ಮತ್ತು ಜೆಇಇ ಮುಂತಾದ ಅತ್ಯಂತ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ವಿದ್ಯಾರ್ಥಿಗಳನ್ನು ಹೆಚ್ಚು ಶಕ್ತಿಶಾಲಿಗಳನ್ನಾಗಿ ಮಾಡಲು ಫಿಸಿಕ್ಸ್ ವಾಲಾ ಅವರ ಉನ್ನತ ಸಂಪನ್ಮೂಲಗಳು ಮತ್ತು ಅವರ ಶೈಕ್ಷಣಿಕ ಅನುಭವವನ್ನು ಪಡೆಯುವುದಾಗಿದೆ. ನೀಟ್ ಮತ್ತು ಜೆಇಇ ಪರೀಕ್ಷೆಗಳು ಕೇವಲ ಪರೀಕ್ಷೆಗಳಲ್ಲ, ಅವು ನಮ್ಮ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ, ಇಂಜಿನಿಯರಿಂಗ್ ಮತ್ತು ವಿಜ್ಞಾನ ಕ್ಷೇತ್ರಗಳಲ್ಲಿ ವೃತ್ತಿ ಜೀವನ ನಿರ್ಮಿಸಲು ಅವಕಾಶಗಳಾಗಿವೆ. ಫಿಸಿಕ್ಸ್ ವಾಲಾ ಅವರ ಆವಿಷ್ಕಾರಾತ್ಮಕ ಡಿಜಿಟಲ್ ಉಪಕರಣಗಳನ್ನು ನಮ್ಮ ಪಠ್ಯಕ್ರಮದಲ್ಲಿ ಬಳಸಿಕೊಂಡು ನೀಡಲು ನಾವು ವಿದ್ಯಾರ್ಥಿಗಳಿಗೆ ವೈಯಕ್ತಿಕ ಬೆಂಬಲ ಮತ್ತು ತಜ್ಞ ಮಾರ್ಗದರ್ಶನವನ್ನ ಬದ್ಧರಾಗಿದ್ದೇವೆ. ಈ ದಿಶೆಯಲ್ಲಿ ಫಿಸಿಕ್ಸ್ ವಾಲಾ ಸಂಸ್ಥೆಯೊಂದಿಗೆ ಈ ಸಹಭಾಗಿತ್ವವು ನಮ್ಮ ಕಾಲೇಜಿನ ಪ್ರಮುಖ ಘಟ್ಟವಾಗಿದೆ ಎಂದು ಕಾಲೇಜಿನ ಪ್ರಾಚಾರ್ಯರು ಹೇಳಿದರು. ಶೈಕ್ಷಣಿಕ ಮೇಲುಸ್ತುವಾರಿತನ ಮತ್ತು ಸಮಗ್ರ ಅಭಿವೃದ್ಧಿಯ ದೃಷ್ಟಿಕೋನ ಫಿಸಿಕ್ಸ್ ವಾಲಾ ಸಂಸ್ಥೆಯೊಂದಿಗೆ ಸಹಭಾಗಿತ್ವವು ನಮ್ಮ ವಿದ್ಯಾರ್ಥಿಗಳಿಗೆ ಪರಂಪರಾ ಮತ್ತು ಆಧುನಿಕ ಶಿಕ್ಷಣ ಪದ್ಧತಿಗಳ ಶ್ರೇಷ್ಠತೆಯನ್ನ ಒದಗಿಸುವತ್ತ ಒಂದು ಹೆಜ್ಜೆಯಾಗಿದೆ ಎಂದು ಕಾಲೇಜಿನ ಕಾರ್ಯದರ್ಶಿಗಳಾದ ಶ್ರೀಮತಿ ಹೇಮಲತಾ ಬೆನಕಟ್ಟಿ ಅವರು ಹೇಳಿದರು. ವಿದ್ಯಾರ್ಥಿಗಳು ನಾವು ಕೇವಲ ಶೈಕ್ಷಣಿಕ ಸಾಧನೆಗೆ ಮಾತ್ರ ಗಮನ ಕೊಡದೆ ವಿದ್ಯಾರ್ಥಿಗಳ ಸಮಗ್ರ ಅಭಿವೃದ್ಧಿಗೆ ಪ್ರೋತ್ಸಾಹ ನೀಡುವ ವಾತಾವರಣವನ್ನು ಸೃಷ್ಟಿಸುತ್ತಿದ್ದೇವೆ. ಬೆನಕಟ್ಟಿ ಕಾಲೇಜು ಸಾಮರ್ಥ್ಯವನ್ನು ಅರಿತುಕೊಳ್ಳಲು ಸೂಕ್ತವಾದ ಆಯ್ಕೆ ಆಗಲಿದೆ, ಉಪಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಪಾಟೀಲ್ ಅವರು ಹೇಳಿದರು. ನೀಟ್ ಮತ್ತು ಜೆಇಇ ತಯಾರಿಯನ್ನ ಬಲಪಡಿಸುವತ್ತ ಸಂಸ್ಥೆ ಪ್ರತಿ ವಿದ್ಯಾರ್ಥಿಗೂ ಉತ್ತಮ ಗುಣಮಟ್ಟದ ಶಿಕ್ಷಣ ದೊರೆಯಬೇಕು ಎಂಬುದು ನಮ್ಮ ಧ್ಯೇಯ. ಬೆನಕಟ್ಟಿ ಪದವಿ ಪೂರ್ವ ಕಾಲೇಜು ವಿಜಯಪುರ ಇವರೊಂದಿಗೆ ಕೆಲಸ ಮಾಡುವ ಅವಕಾಶ ನಮಗೆ ಉತ್ಸಾಹದಾಯಕವಾಗಿದೆ. ಅವರ ವಿದ್ಯಾರ್ಥಿಗಳು ನೀಟ್ ಮತ್ತು ಜೆಇಇ ಪರೀಕ್ಷೆಗಳಲ್ಲಿ ಯಶಸ್ವಿಯಾಗಲು ಅಗತ್ಯ ಆತ್ಮವಿಶ್ವಾಸ ಮತ್ತು ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ಒಂದು ಉತ್ತಮ ವೇದಿಕೆಯನ್ನ ನಾವು ಒದಗಿಸಿಕೊಡಲು ಬದ್ಧರಾಗಿದ್ದೇವೆ ಮತ್ತು ನಾವು ಕಾಲೇಜ್ಗೆ ನಮ್ಮ ಅನುಭವವನ್ನ ತಿಳಿಸಿದ್ದೇವೆ.
ವಿಜಯಪುರ ಜಿಲ್ಲೆಯ ಎಲ್ಲ ಸಮೂಹ ಮಾಧ್ಯಮದವರು ಹಾಗೂ ಪ್ರಿಂಟ್ ಮೀಡಿಯಾ ಮಾಧ್ಯಮ ಮಿತ್ರರಿಗೆ ಬೆನಕಟ್ಟಿ ಪಿಯು ಕಾಲೇಜ್ ಮತ್ತು ಫಿಸಿಕ್ಸ್ ವಾಲಾ ಸಂಸ್ಥೆಯ ವತಿಯಿಂದ ತಮ್ಮೆಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತಿನ ಈ ಮುಖ್ಯವಾಗಿ ಪ್ರೆಸ್ ಮೀಟ್ ಕರೆದಿರೋದು, ನಮ್ಮ ಉತ್ತರ ಕರ್ನಾಟಕದ ಭಾಗದ ರೂರಲ್ ಏರಿಯಾದಲ್ಲಿ ಸುಮಾರು 2019ರಿಂದ ಶುರುವಾಗಿ ಇದು ಆರನೇ ಬ್ಯಾಚ್ 2026ಕ್ಕೆ ನಮ್ಮ ಕಾಲೇಜಿಂದ ಹೊರಗೆ ಬೀಳ್ತಾ ಇರೋದು. ಈ ಹೊಸ ಎಜುಟೆಕ್ ಸಿಸ್ಟಮ್ದ ಮುಂಚೂಣಿ ಸಂಸ್ಥೆಯಾದಂಥ ಫಿಸಿಕ್ಸ್ ವಾಲಾ ಸಂಸ್ಥೆ ಜೊತೆ ನಮ್ಮ ಬೆನಕಟ್ಟಿ ಪಿಯು ಕಾಲೇಜ್ ಕೊಲಾಬ್ರೇಟ್ ಆಗ್ತಾ ಇದೆ ಬರುವ ಅಕಾಡೆಮಿಕ್ ಇಯರ್ದಿಂದ. ಸೊ ಇದು ಫಿಸಿಕ್ಸ್ ವಾಲಾ ಇದು ಬಂದ್ಬಿಟ್ಟು ಈ ಬೇರೆ ಅಲೆನ್ನು ಇದೆಲ್ಲ ಯಾವ ಥರ ಇದೆಲ್ಲ ಆ ಥರ ಇದೊಂದು ಆಲ್ ಇಂಡಿಯಾ ಇಂಟಿಗ್ರೇಟೆಡ್ ಪ್ರೋಗ್ರಾಮ್ ಕೊಡ್ತಾ ಇರುವಂಥ ಸಂಸ್ಥೆ ಇದು. ಸೊ ನಮ್ಮ ಈ ಗ್ರಾಮೀಣ ಭಾಗದ ಮಕ್ಕಳಿಗೆ ಇದರ ಉಪಯೋಗಗಳು ಆಗಲಿ, ಇದರದ ಬೆನಿಫಿಟ್ ಸಿಗಲಿ ಅಂತ ಹೇಳಿ ನಾವು ಕೊಲಾಬ್ರೇಷನ್ ಮಾಡ್ಕೊಂಡಿದ್ದೀವಿ. ಇದರ ಹೆಚ್ಚಿನ ಮಾಹಿತಿಯನ್ನು ಫಿಸಿಕ್ಸ್ ವಾಲಾ ಇವರು ನೀಲಕಂಠ ಅವರು ತಮ್ಗೆ ಹೇಳ್ತಾರೆ. ಸಂಸ್ಥೆಯ ಉಪಾಧ್ಯಕ್ಷರು ಹೇಮಲತಾ ಬೆನಕಟ್ಟಿ, ಸಂಸ್ಥೆಯ ಕಾರ್ಯದರ್ಶಿಗಳು.
ನನ್ನ ಹೆಸರು ನೀಲ್ಕಂಠ ಅಂತೇಳಿ, ನೀಲ್ಕಂಠ ಕೋಲಪ್ಪಳ್ಳಿ. ಸೊ ನಾನು ಫಿಸಿಕ್ಸ್ ವಾಲಾದು ಸ್ಕೂಲ್ ಇಂಟಿಗ್ರೇಷನ್ ಪ್ರೋಗ್ರಾಮ್ಸು Karnataka state head.
ನಾನು ಡಾಕ್ಟರ್ DR Nilodi ಅಂತ ಹೇಳ್ಬಿಟ್ಟು ಇದು ಸಂಸ್ಥೆ ಡೈರೆಕ್ಟರ್.
ನನ್ನ ಹೆಸರು ನಿತಿನ್ ಅಂತ ಹೇಳಿ, ನಾನು ಫಿಸಿಕ್ಸ್ ವಾಲಾದು ಬಿಸ್ನೆಸ್ ಹೆಡ್ ಆಗಿರ್ತೀನಿ.
ವಿಶ್ವನಾಥ್ ಬೆನಕಟ್ಟಿ ಅಂತೇಳಿ ಅವರು ಡೈರೆಕ್ಟರ್, ನಮ್ಮ ಸಂಸ್ಥೆಯ ಡೈರೆಕ್ಟ್ರು.
ನಾ ಕೇಶವ್ ಜಾಗೀರ್ದಾರ್ ಅಂತ, ಈ ಕಾಲೇಜಿನ ಪ್ರಿನ್ಸಿಪಲ್. ನಿತಿನ್ ಜಾಗೀರ್ದಾರ್. ಕೇಶವ್.
ಕೇಶವ್ ಜಾಗೀರ್ದಾರ್.
ಬೆನಕಟ್ಟಿ PU college ಸಂಸ್ಥೆಯೊಂದಿಗೆ ನಮ್ಮ ಒಂದು collaboration is, can I speak in English also simultaneously?
Kannada, Kannada.
ಯಾಕಂದರೆ ಕನ್ನಡದಲ್ಲಿ ಸಮ್ಟೈಮ್ಸ್
ಅಲ್ಲ, ಅದನ್ನೇ ಇಂಗ್ಲೀಷ್
ಮಿಕ್ಸ್ ಮಾಡ್ಕೊಂಡು. ಸೊ ಬೆನಕಟ್ಟಿ PU college ಒಂದಿಗೆ ನಮ್ಮ ಒಂದು ಸಂಸ್ಥೆ ಫಿಸಿಕ್ಸ್ ವಾಲಾ, it's a very beautiful collaboration and we are extremely happy about it, okay. ಏಕೆ ಅಂತಂದರೆ ನಮಗೆ it's a very good opportunity here as well and also for Benakatti PU College. ಇಲ್ಲಿ ಬಿಜಾಪುರಲ್ಲಿ what we have seen, ವಿಜಯಪುರದಲ್ಲಿ ನಾವೇನು ನೋಡಿದ್ದೀವಿ ಅಂತಂದರೆ ತುಂಬ ಜನ ಮಕ್ಕಳಿಗೆ ಡಾಕ್ಟರ್ ಹಾಗೂ ಇಂಜಿನಿಯರ್ ಆಗುವಂಥ ಆಸಕ್ತಿ ಇದೆ. So that we have figured it out and ನಮ್ಮ ಒಂದು ಕೊಲಾಬರೇಷನಿಂದ we have given very good results. ನೀವು ನೋಡಿರ್ಬೋದು, ಪ್ಯಾನ್ ಇಂಡಿಯಾ ಲೆವೆಲಲ್ಲಿ we have excellent results we have been producing across. So ಆ ಕಾರಣದಿಂದ ಆಗ್ಬಿಟ್ಟು ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೂಡ
ಬಿಟ್ಟು ಬಿಡ್ರಿ, ಆಯ್ತು, ನೀವು ಏನೋ ಮಾಡ್ಬಿಟ್ರಿ.
ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೂಡ ಒಂದು ಬೆಟರ್ ರಿಸಲ್ಟ್ ಪ್ರೊಡ್ಯೂಸ್ ಮಾಡುವಂಥದ್ದು ಅಥವಾ ಬೆಟರ್ ಡಾಕ್ಟರ್ಸ್ ಹಾಗೂ ಇಂಜಿನಿಯರ್ಸ್ನ ನಾವು ಪ್ರೊಡ್ಯೂಸ್ ಮಾಡಬೇಕು ಅಂತ ನಮಗೊಂದು ಆಸೆ. ಸೊ ಈ ಆಸೆನ ನಾವು ಹುಡ್ಕೊಂಡು ಬರೋ ಟೈಮಲ್ಲಿ ನಮಗೆ ಬೆನಕಟ್ಟಿ ಅವರು PU college ಅವರು ನಮ್ಮನ್ನ ಅಪ್ರೋಚ್ ಮಾಡಿದಾಗ ಈ ಒಂದು ಕೊಲಾಬ್ರೇಷನ್ಗೆ ನಾವು ಒಪ್ಕೊಂಡಿದ್ದೇವೆ. ಹಾಗೂ ಈ ಒಂದು collaboration will be completely offline. So ನಾವು ಮೇಜರ್ಲಿ ನಮ್ಮ ಒಂದು ಸಂಸ್ಥೆ ನೋಡಿರ್ಬೋದು, ನೀವು ಆನ್ಲೈನ್ ಕ್ಲಾಸಸ್ ನೋಡಿರ್ಬೋದು, ಬಟ್ ಇಲ್ಲಿ ನಾವು ಆಫ್ಲೈನ್ ಕ್ಲಾಸಸ್ನ ನಡೆಸಬೇಕು ಅಂತ ಅಂದ್ಬಿಟ್ಟು ನಾವು ತೀರ್ಮಾನ ತಗೊಂಡಿದ್ದೇವೆ. ಏನಂತಂದರೆ complete integration in the sense ನಿಮ್ಮ ಒಂದು ಕಾಂಪಿಟೇಟಿವ್ ಆಗಿರ್ಬೋದು ಹಾಗೂ ಮತ್ತು ನಿಮ್ಮ ಬೋರ್ಡ್ ಆಗಿರ್ಬೋದು, everything will be under one roof. And ನಮ್ಮ ಫಿಸಿಕ್ಸ್ ವಾಲಾದು ಒಂದು ಮೋಟೋ ಏನಿದೆ ಅಂತಂದರೆ we give quality with a very minimal price, okay. ನಮ್ಮದು ಒಂದು ಕ್ವಾಲಿಟಿ ವಿತ್ ಕ್ವಾಂಟಿಟಿ ಅಂತ ಹೇಳ್ತಾರೆ ನಮ್ಮದು. ಸೊ ಹಂಗಾಗ್ಬಿಟ್ಟು ನಮ್ಮಲ್ಲಿ Majorly, we are focusing on giving students a better education in terms of producing very minimal fees ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಈ ಒಂದು ಕೊಲಾಬ್ರೇಷನ್ ಇಂದ we expect to see good number of students coming up with a better result in the future days for Bijapur location.
ಇಲ್ಲ, ಈಗ ಮೇನ್ ಇದ್ರದ್ದು ಏನು ಇದಂತಂದ್ರೆ, ಇದಕ್ಕೆ ಕೊಲಾಬ್ರೇಷನ್ ಆಗ್ತಾ ಇರೋದು Bijapur ಲ್ಲಿ ನಮ್ಮ ಕಾಲೇಜ್ ಏನಂತಂದ್ರೆ, ನಮ್ಮ ಈ ಗ್ರಾಮೀಣ ಭಾಗದ ಮಕ್ಕಳ ಜಾಸ್ತಿ ಬೆಂಗಳೂರು ಮತ್ತು ಮಂಗಳೂರಲ್ಲೇ ಡಿಪೆಂಡ್ ಆಗ್ತಾ ಇದ್ರು. ಸೊ ಆ ಫೆಸಿಲಿಟಿ ನಾವು ಇವತ್ತಿಲ್ಲಿ ಬಿಜಾಪುರದಲ್ಲೇ ಕೊಡ್ತಾ ಇದ್ದೀವಿ, Bijapur ಸುತ್ತಮುತ್ತಲ ಮಕ್ಕಳಿಗೆ. ವಿತ್ ಅಲ್ಲಿ ತುಂಬ ಹೈಯರ್ ಫೀಸ್ ಇರುತ್ತೆ. ಅದನ್ನು ಕಂಪೇರ್ ಮಾಡಿದ್ರೆ ಇಲ್ಲಿ ನಮ್ಮಲ್ಲಿ ತುಂಬ ಮಾಡ್ರೇಟ್ ಫೀಸ್ ಇರುತ್ತೆ.
ಮತ್ತು ಇದು ಉತ್ತರ ಕರ್ನಾಟಕದಲ್ಲಿ ಫಸ್ಟ್ ಆಫ್ಲೈನ್ ಕ್ಲಾಸ್. ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಈ ಥರ ಆಫ್ಲೈನ್ ಕ್ಲಾಸ್ ಫಿಸಿಕ್ಸ್ ವಾಲದವ್ರು ಮಾಡೇ ಇಲ್ಲ. So this the first time we are introducing in South Karnataka, sorry, North Karnataka. So ಅದಕ್ಕೆ ಅವ್ರದ್ದು ಕೋಆಪ್ರೇಷನ್ನು ಭಾಳ ನೀಟ್ ಮತ್ತು ಅವ್ರ ಸಿಸ್ಟಮ್ ಭಾಳ ಚೆನ್ನಾಗಿ ನಡೀತದೆ. ಮತ್ತು ಇಲ್ಲಿ ವಿದ್ಯಾರ್ಥಿಗಳಿಗೆ ಎಲ್ಲ ಕಡೆನೂ ಈ ಥರ ಕ್ಲಾಸಸ್ಗಳು ಕಂಡಕ್ಟ್ ಮಾಡ್ತಾರೆ. ಕಾಂಪಿಟೇಟಿವ್ ಅಂತಕೊಂಡು ಟೆಸ್ಟ್ ಮಾಡ್ತೀವಿ, ಕಾಂಪಿಟೇಟಿವ್ ಟೆಸ್ಟ್ ಮಾಡ್ತೀವಿ. But test question preparation is very important. ಆ ಕ್ವಶನ್ಸ್ ಪ್ರಿಪೇರ್ಡ್ ಟೀಮ್ ಏನಿರ್ತದಲ್ಲ, ಎಲ್ಲ ಕಡೆ ಏನಿರ್ತದ, ಪಾಸ್ಟ್ ಇಯರ್ ಕ್ವಶನ್ಸ್ ಪೇಪರ್ ಕೊಡೋದು, ಕ್ವಶನ್ಸ್ ತೆಗೆಯೋದು ಮಾಡ್ತಾರೆ. ಇವರಿಲ್ಲ, they will generate the questions. ಆ ಕ್ವಶನ್ಸ್ಗಳು ಜನರೇಟ್ ಮಾಡೋದ್ರಿಂದ ಆ ವಿದ್ಯಾರ್ಥಿಗಳಿಗೆ ಈ ಟೈಪ್ ಕ್ವಶನ್ಸ್ಗಳು ಬರ್ತಾವಂತ ಗೊತ್ತಾಗ್ತದೆ. ಅದಕ್ಕೆ ಪ್ರಿಪ್ರೇಷನ್ ಚೆನ್ನಾಗಿರ್ತದೆ. ಅದರ್ಲಿಂದ ಈ ಭಾಗದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ನೀಟ್, JEE ರ್ಯಾಂಕಿಂಗ್ಸ್ಗಳು ಬರ್ಲಿಕ್ಕೆ ಕಾರಣ ಆಗ್ತದೆ. ಆ ಉದ್ದೇಶದಿಂದ ನಾವು ಫಿಸಿಕ್ಸ್ ವಾಲನ್ನ ನಾವು ಅವ್ರ ಜೋಡಿ ಟೈಅಪ್ ಮಾಡ್ಕೊಂಡಿದ್ದು. ಸೊ ಅದು ನಮಗೆ ಒಳ್ಳೆ ರಿಸಲ್ಟ್ಸ್ ಕೊಡ್ತದೆ ಅಂತಕೊಂಡು ನಾವು ಅನ್ಕೊಂಡಿದ್ವಿ.
They have paid almost 5 lakh, 6 lakh rupees per person only for setting the question papers. ಅದು ಎಲ್ಲ ಲೆಕ್ಚರರ್ಸ್ಗೂ ಎಲ್ಲರಿಗೂ ಅದು ಮಾಡೋಕ್ಕಾಗಂಗಿಲ್ಲ. ಅದು ಕೆಲವು talented people can do that. So this ಇದು ಫಿಸಿಕ್ಸ್ ವಾಲದ್ದು ಅದೊಂದು ಸ್ಪೆಷಲ್ ಇದೈತಿ. ಸೊ ಹೀಗಾಗಿ ಈಗ ಆಲ್ ಓವರ್ ಇಂಡಿಯಾದಾಗ ನೀವು ನೋಡಿದ್ರೆ their results are very far and very better compare to other ಈ ಎಜುಟೆಕ್ ಆನ್ಲೈನ್ ಇದಕ್ಕೆ ನೋಡ್ತಾ ಇದ್ರೆ. ಸರ್, ಅದು ಆನ್ಲೈನಿಗೆ ಅಂತಂದ್ರೆ ಏನಾಕೈತಿ, ನಿಮ್ದು ಅದು ಲಿಮಿಟೆಡ್ ಎಸೆಸ್ ಆಕೈತಿ. ಅದು ಈ ಸ್ಟೂಡೆಂಟ್ಸ್ ನೀವು ಎದರ ಬದರ ಕೂತು ಮಾತಾಡೋದಕ್ಕೆ, ನಿಮ್ದು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳೋದಕ್ಕೆ ಆನ್ಲೈನ್ ಒಳಗೆ 2 ನಿಮಿಷ 3 ನಿಮಿಷದೊಳಗೆ ಅದನ್ನ ಕಾನ್ಸೆಪ್ಟ್ ಕ್ಲಿಯರ್ ಮಾಡೋದಕ್ಕೆ ಭಾಳ ಡಿಫ್ರೆನ್ಸ್ ಆಗ್ತೈತಿ.
ಸರ್, ಆಫ್ಲೈನಿಗೆ ಬಂದ್ರೆ
ಯಾರೋ ಮಕ್ಕಳು ಅಲ್ಲ, ಅವ್ರ ಪೇರೆಂಟ್ಸ್ ಮಕ್ಕಳು ಯಾರೋ ಒಪ್ಕೊಳ್ತಾ ಇಲ್ಲ ಅಂತೇಳಿ ಆನ್ಲೈನ್ಗೆ ಹಾಕ್ತಾ ಇದ್ದಾರೆ.
ಸರ್, ಆನ್ಲೈನಿಗೆ ಹೋದ್ರೆ ಏನೋ ಒಂದು ಮಗ ಕ್ವಶನ್ಸ್ ಬಿಡಿಸ್ತಿರ್ತಾನೆ. ಬಿಡಿಸ್ಬೇಕಾದ್ರೆ ಅವನಿಗೆ ಡೌಟ್ ಬರ್ತೈತಿ. ಡೌಟ್ ಬಂದಾಗ ಅಲ್ಲಿ ಲೆಕ್ಚರರ್ಸ್ ಇರಲ್ಲ. ಆಫ್ಲೈನಿಗೆ ಬಂದಾಗ ಅವ್ರಿಗೆ ಏನೇ ಡೌಟ್ಸ್ ಬಂದ್ರು ಎದ್ರಿಗೆ ಟೀಚರ್ಸ್ ಇರ್ತಾರೆ. ಅವ್ರು ಬೇಕಾದಂಗೆ ಸಾಲ್ವ್ ಮಾಡ್ಕೋಬೋದು.
One to one.
ಕಂಪ್ಲೀಟಾಗಿ ಡೌಟ್ ಸಾಲ್ವಿಂಗ್ ಸೆಷನ್ ಅಂತ ಹೇಳಿ ಕಂಡಕ್ಟ್ ಮಾಡ್ತೀವಿ.
ಒಂದೊಂದು ಸೆಷನ್ನೇ ಇರುತ್ತೆ.
ಸೊ ಈವ್ನಿಂಗ್ ಟೈಮ್ನಲ್ಲಿ after class hours. So students individual ಬಂದ್ರೂ ಕೂಡ ಸ್ಟೂಡೆಂಟ್ಸ್ಗೆ ನಾವು ಅವ್ರದ್ದು ಏನೇ ಡೌಟ್ ಇತ್ತಪ್ಪ ಅಂತಂದರೆ ಇಂಡಿವಿಜುವಲ್ ಸೊಲ್ಯೂಷನ್ ಕೊಡ್ತೀವಿ. ಫ್ಯಾಕಲ್ಟೀಸ್ ಇರ್ತಾರೆ, ಎಕ್ಸ್ಪರ್ಟ್ ಇರ್ತಾರೆ. ಅದ್ರ ಜೊತೆಗೆ ಏನಂದರೆ ಮೆಂಟರ್ಶಿಪ್ನು ಕೂಡ ಇರುತ್ತೆ ಕಂಪ್ಲೀಟಾಗಿ. ಸೊ ಅಲ್ಲಿ ಏನಂತಂದರೆ ಈಗ ಆನ್ಲೈನಲ್ಲಿ ಏನಂದರೆ ಲಕ್ಷಾಂತರ ವಿದ್ಯಾರ್ಥಿಗಳು ಜಾಯ್ನ್ ಆಗಿರ್ತಾರೆ. ಅಲ್ಲಿ ಓನ್ಲಿ ನೀವು ಜಸ್ಟ್ ನೀವು ಕೇಳ್ಬೋದು, ಬಟ್ ಅದನ್ನು ಕೂಡ ಎಫೆಕ್ಟಿವ್ ಇದೆ, ಎಫೆಕ್ಟಿವ್ ಇಲ್ಲ ಅಂತಿಲ್ಲ. ಬಟ್ ಇಲ್ಲಿ ಏನಂತಂದರೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಅಡ್ವಾಂಟೇಜ್ ಆಫ್ಲೈನಲ್ಲಿ ಹೆಚ್ಚು.
ಸರ್, ಇದೆಲ್ಲ ಆಸ್ if ಇದು ಯಾವ ಥರ ಇರ್ತಂದ್ರೆ, ಇಲ್ಲಿ ಹೆಂಗೆ ನಮ್ಮ ರೆಗ್ಯುಲರ್ ಕ್ಲಾಸಸ್ ಆಗ್ತಾವಲ್ಲ, the ಫಿಸಿಕ್ಸ್ ವಾಲಾದವ್ರದನ ಅವ್ರದ ಫ್ಯಾಕಲ್ಟಿ ಸಿಸ್ಟಮ್ ಇರ್ತೈತೆ. So around 8 to 10 people faculty ಇರ್ತಾರೆ. One on one regular ಹೆಂಗೆ ಕಾಲೇಜ್ ನಡೀತೈತಲ್ಲ, ಆ ಟೈಪನ್ನ ಇಲ್ಲಿ ಸ್ಪೆಷಲ್ ಕ್ಲಾಸಸ್ ಅವ್ರ ಫ್ಯಾಕಲ್ಟಿಯಿಂದನ ನಡೀತಾವ ಇಲ್ಲಿ.
How many classes, how many colleges are tagged with Physics Wallah in Bijapur district, sir?
Only ನಮ್ದು ಒಂದೇ sir.
So only one entire in North Karnataka.
The last time you conducted that Jain Public School or somewhere else.
Sir, ಅದು ARGದವ್ರು ಕೊಲ್ಯಾಬ್ರೇಟ್ ಮಾಡ್ಕೊಂಡಿದ್ದು ಆಫ್ಲೈನ್ ಇತ್ತು ಸರ್. ಅದು ಪಾಠಶಾಲಾ ಅಂತ ಇದು ಅದು ಆಫ್ಲೈನ್ ಕ್ಲಾಸ್ ಇತ್ತು ಸರ್, ಸಾರಿ, ಆನ್ಲೈನ್ ಕ್ಲಾಸ್ ಇತ್ತು ಸರ್. ಇದು ನಾವು ಮಾಡಿದ್ದು ಆಫ್ಲೈನ್.
Offline sir.
ಮತ್ತೆ ಈಗ ಅವ್ರ ಜೋಡಿ ಟೈಅಪ್ ಹೋಗಿದೆ ಸರ್.
ಈ ಫಸ್ಟ್ ಆಫ್ಲೈನ್, ಇದು ಆಫ್ಲೈನ್ ನಿಮ್ದ?
ಹಾಂ, ನಮ್ದು.
ಫಿಸಿಕ್ಸ್ ವಾಲಾದ entire North Karnataka, this is the first setup.
ಗ್ರಾಮೀಣ ಮಕ್ಕಳಿಗೆ, ಬಡ ಮಕ್ಕಳಿಗೆ ಏನಾದರೂ ನೀವು ಫೀಸ್ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಫೀಸ್ ಬಗ್ಗೆ we are giving a very moderate fees, discounted comparatively.
Comparatively all other.
Bangalore ಗಿಂಗ್ಳೂರೆಲ್ಲ they are charging almost around 2,80,000 and all.
Sir, ಅದು ರಾಜಧಾನಿ ಇದೆ ಉತ್ತರ ಕರ್ನಾಟಕ ಮಕ್ಕಳಿಗೆ, ಬಡ ಮಕ್ಕಳಿಗೆ ತಲುಪಂಥ
But ಇಲ್ಲ ಇಲ್ಲ, ಅದಕ್ಕೆ ನಾವು ಹೇಳ್ತಾ
ಸರ್, ಆಕ್ಚುಲಿ ಬಡ ಮಕ್ಕಳಿಗೆ ಯೂಸ್ ಆಗ್ಲತ್ತೆ ಇದನ್ನ ತಗೊಂಡ್
ವಿಷಯ.
ಇದಂತ ಇಲ್ಲಿ ತಂದಿದ್ದು ಅದ ಮೇನ್ ರೀಸನ್.
ಬಂದಿದ್ರು ಸರ್. ನಮ್ಮ ಕಾಲೇಜಿಗೆ ಬರ್ಬೇಕಾದ್ರೆ ಸುತ್ತಮುತ್ತದ ಎಲ್ಲ ಅಗ್ರಿಕಲ್ಚರ್ ಬೇಸ್ಡ್ ಮಕ್ಕಳನ್ನೇ ಬರ್ತಾರೆ. ಅವ್ರ ಸಲುವಾಗಿ ಎಲ್ಲರೂ ಬೆಂಗಳೂರು ಮಂಗ್ಳೂರು ಹೋಗಿ ಓದಕ್ ಆಗಂಗಿಲ್ಲ. ಅವ್ರಿಗೊಂದು ಯೂಸ್ ಆಗ್ಲಿ ಅನ್ನೋ ಪರ್ಪಸಿನ ಸಲುವಾಗಿನೇ ನಾವ್ ಇಲ್ಲಿ ತೆಗ್ದದ್ದ. ಬಟ್ ನಾವು ಎಲ್ಲರಿಗೂ ಫೀಸ್ ಏನೋ ಒಂದು ಇಟ್ಟಿರ್ತಾರ. ಬಟ್ ನಮ್ಮ ಕಾಲೇಜ್ದೊಳಗೆ ನಾವು ಆ ಫೀಸ್ ಯಾವತ್ತೂ ಯಾರಿಗೂ ತಗೊಂಡಿಲ್ಲ, ಹಿಂದೂ ತಗೊಂಡಿಲ್ಲ, ಈಗೂ ತಗೊಂಡಿಲ್ಲ. ಈಗಾದ್ರೂ ಅವ್ರಿಗೆ ಹಂಗೇನೋ ಬಡ ಮಕ್ಕಳು ಬಂದ್ರೆ ನಾವು ಅದ್ರದ್ದು ಏನ್ ಮಿನಿಮಮ್ ಚಾರ್ಜ್ ಐತೆ ಮಾಡ್ತೀವಿ.
ಎಷ್ಟಿದೆ ಫೀಸ್?
ಸರ್, ಅದು ಇನ್ನೂ ಡಿಸೈಡ್ ಆಗಿಲ್ಲ,
ಅದು ಇನ್ನೂ ಎಲ್ಲ ಕೋರ್ಸ್ ಕಂಟೆಂಟ್ ಎಲ್ಲ ಇದಾದ್ಮೇಲೆ ಅದು ಫೀಸ್ ಸ್ಟ್ರಕ್ಚರ್ ಡಿಸೈಡ್ ಆಗ್ತೈತಿ.
ಡಿಸೈಡ್ ಆಗ
ಆನ್ಲೈನಲ್ಲಿ ಕೊಟ್ಟಿರ್ತಿದ್ರ ಆಲ್ರೆಡಿ.
ಇಲ್ರಿ, ಅದ ಅಂದ್ರೆ
ಈಗ ಆಫ್ಲೈನಲ್ಲಿ ನೀವು ಏನು ಮಾಡಿದ್ರಿ ಅದ್ರ ಬಗ್ಗೆ?
ಏನ್ ಸರ್?
ಆನ್ಲೈನಲ್ಲಿ ಫೀಸ್ ಸ್ಟ್ರಕ್ಚರ್ ಎಲ್ಲ ನೋಡಿದೆವು ಆಲ್ರೆಡಿ ಏನಿದೆ ಅಂತ. ನೀವು ಆಫ್ಲೈನ್ ಏನು ಮಾಡಿದ್ರ ಅಂತ ಕೇಳ್ತಾರೆ.
ಹಾಂ ಸರ್. ಸರ್, ಇನ್ನೂ ನಾವು ಅದ್ರದ್ದು ಏನು ಡಿಸೈಡ್ ಮಾಡಿ
ಇಲ್ಲ, ಇನ್ನೂ fees structure, exactly fees structure define ಮಾಡ್ಕೊಂಡಿಲ್ಲ.
ನಮ್ದು ಅದನ್ನ ನೋಡ್ಕೊಂಡು ಡಿಸೈಡ್.
ಈಗ ಕೋರ್ಸ್ ಸ್ಟಾರ್ಟ್ ಆಗೋ ಟೈಮ್ನೊಳಗೆ ಅದ್ರದ್ದು ಏನು ಇಲ್ಲಿಗೆ ಏನು ಇಲ್ಲ, ಇಲ್ಲ, ಇಲ್ಲ.
ಅಂದರೆ ಬೆಂಗಳೂರು ಏನು ಸೇಮ್ ಇರತ್ತೆ, ನಿಮ್ಮದು ಸೇಮ್ ಇರತ್ತೆ?
ಅದಕ್ಕೆ ಇದಕ್ಕೆ almost there will be a difference of 20 to 30% bare minimum.
ಹೇಳಿಬಿಡಲ್ಲ ಎಷ್ಟಿದೆ ಅಂತ.
ಅಲ್ಲಲ್ಲ, ಅಂದ್ರೆ ಈಗ ಕೋರ್ಸ್ ಕಂಟೆಂಟ್ ಮೇಲೆ ಡಿಪೆಂಡ್ ಆಕೈತ್ರ ಅದು.
ಡಿಸೈಡ್ ಆದ್ಮೇಲೆ
ಅದಕ್ಕೆ ಯಾಕಂದ್ರೆ ನೀಟದ್ದ ಬೇರೆ ಆಗ್ತೈತಿ, JEEದ ಬೇರೆ ಆಗ್ತೈತಿ.
ಈಗ ಸೀಟ್ಸ್ ಟೋಟಲ್ ಎಷ್ಟಿದೆ sir?
Totally around we are taking around 250 seats intake, first, second.
ತುಂಬ ಚೆನ್ನಾಗಿ ಮಾಡಿ.
250. ಹಾಂ, ಮ್ಯಾಕ್ಸ್ ಟು ಮ್ಯಾಕ್ಸ್ 250.
ಸರ್, ಇದು ಫಿಸಿಕ್ಸ್ ಎಲ್ಲ ಆಫ್ಲೈನ್ ಈಗ ನೀವು ಕಂಡಕ್ಟ್ ಮಾಡಿದ್ದೀರಿ, ಬೆನಕಟ್ಟಿ PU ಕಾಲೇಜ್ಗಿಂತ ಚಲೋ ಎಜುಕೇಷನ್ ಸಿಗ್ಬೋದು?
ಎಸ್, ಅಲ್ಲ, ಕಂಪ್ಯಾರಿಟಿವ್ಲಿ ನಾವು ಮುಂದೆ ಟೆಕ್ನಿಕಲ್ ಮತ್ತು aspects, technical in aspects Physics Wallah, they have suggest all the other things. ಅದ್ರ ಸಂಬಂಧ ನಾವು ಫಿಸಿಕ್ಸ್ ವಾಲಾ ಜೊತೆಗೆ ಮಾಡ್ಕೊಂಡಿದ್ದು.
ಈಗ ಭಾರತದಲ್ಲಿ ಭಾಳಷ್ಟು ಅದಾವ ಇಂಥವೆಲ್ಲ ಕೋಚಿಂಗ್.
ಇಲ್ಲ ಇಲ್ಲ ಇಲ್ಲ.
ಅವೆಲ್ಲ ನೋಡಿ ಸ್ಟಡಿ ಮಾಡಿ ಫಿಸಿಕ್ಸ್ ವಾಲಾ is better ಅಂದ್ಕೊಂಡು ಮಾಡಿ.
ನಿಮ್ಗೇನು ಜಸ್ಟ್ ಕಂಪ್ಲೀಟ್, ನಿಮ್ಗೆ ಈಗ ಏನು ಹೇಳಿದ್ರೆ ನಿಮ್ಗೆ ಏನು ಪ್ಲೀಸ್.
ಈಗ ಫಿಸಿಕ್ಸ್ ವಾಲಾದು ಆಫ್ಲೈನ್ ಕ್ಲಾಸ್ ನೀವು ಕಂಡಕ್ಟ್ ಮಾಡಿದ್ದೀರಿ ನಿಮ್ಮ ಕಾಲೇಜ್ ಜೊತೆ ಕೊಲಾಬ್ರೇಷನ್.
ಹೌದು.
ಈಗ ನಿಮ್ದು ಕಾಲೇಜ್ದು ಏನು ಎಜುಕೇಷನ್ ಇದೆ, ಅದು ಅದ್ರಕ್ಕಿಂತ ಚಲೋ ಎಜುಕೇಷನ್ ಈಗ ದೊಡ್ಡ ಸಿಗ್ಬೋದಾ ಅಂತ?
Yeah, it is 100% definitely, because they are all again ನಿಮ್ಗೆ ಸ್ಪೆಷಲೈಸ್ಡ್ ಫೋಕಸ್ಡ್ ಟೀಚಿಂಗ್ ಸ್ಟಾಫ್ ಇರ್ತಾರೆ ಅದ್ರೊಳಗೆ. ನಮ್ಮಲ್ಲಿ ಇರ್ತಾರೆ, ಇಲ್ಲತ್ತಲ್ಲ, but again further specialised staff ಇರ್ತಾರೆ. So they will one on one mentorship ಸಿಗ್ತೈತಿ ಇಲ್ಲಿ ಸ್ಟೂಡೆಂಟ್ಸಿಗೆ.
ಆಲ್ ಇಂಡಿಯಾ ಲೆವೆಲ್ ಕಾಂಪಿಟೇಷನ್ ಏನು ಬೇಕೋ ಅದನ್ನು ಅವ್ರು.
ಅದೆಲ್ಲ.
ಅಂದ್ರೆ ಇಲ್ಲಿ ಯಾರು ಬರ್ತಾರೋ ಅವ್ರ ಫ್ಯೂಚರ್ ಇದೆ.
Yes.